ಮನವು ಸೇರಿತು.
ಪ್ರಚಾರ ಮಾಡಲಿಕ್ಕ ನಾವು ಬಂದೇವ, ಪ್ರಚಾರ ಮಾಡಲಿಕ್ಕ ನಾವು ಬಂದೇವ, ಪ್ರಚಾರ ಮಾಡಲಿಕ್ಕ ನಾವು ಬಂದೇವ, ಮಕ್ಕಳ ಬಗ್ಗೆ ನೀಡಲಿಕ್ಕ ನಾವು ಬಂದೇವ, ನಾವು ಬಂದೇವ, ನಾವು ಬಂದೇವ, ನಾವು ಬಂದೇವ.
ತಾರುಣ್ಯ ಫಲ, ಯೌವನಾವೃದ್ಧಿ, ಪುತ್ರ ಭಾಗ್ಯ, ಮಕ್ಕಳಾಗದಿರೋರ್ಗೆ ಮಕ್ಕಳು ಕೊಡ್ತಾರೆ, ಮದುವೆ ಆಗದಿರೋರ್ಗೆ ಮದುವೆ ಮಾಡಿಸ್ತಾರೆ, ಅಂಗಡಿ ಮಡಿಗೆ ಬಿಸ್ನೆಸ್ ಆಗದೆ ಇರೋರ್ಗೆ ಕಸ್ಟಮರ್ ಬರುವಂಗ್ ಮಾಡ್ತಾರೆ, ಕಣ್ ಸಿಗದೇರೆ ಹೆಣ್ಣುಡಿ ಕೊಡ್ತಾರೆ, ಹೆಣ್ ಸಿಗ್ತಾರೆ ಗಂಡುಡಿ ಕೊಡ್ತಾರೆ, ಹೆಣ್ಣು ಗಂಡು ಇಬ್ರು ಸಿಗದೆ ಹೋದ್ರೆ ಮಠಕ್ಕೆ ಸೇರ್ಸ್ಕೊತಾರೆ. ನಾವು ಬಂದೇವ, ನಾವು ಬಂದೇವ,
ನಾವು ಬಂದೇವ ಮಕ್ಕಳ ಬಗ್ಗೆ ನೀಡಲಿಕ್ಕ ನಾವು ಬಂದೇವ, ನಾವು ಬಂದೇವ.
ಯಾರಿಗಪ್ಪ ಯಾರಿಗಪ್ಪ ಕನ್ಯಾ ಬೇಕು? ಹುಡುಗಂಗೆ ಹುಡುಗಿ ಯಾರಾದ್ರ ಬೇಕಾದ್ರೆ ಇಲ್ಲೇ ಮತ್ ಮಹಿಳಾ ಮತ್ತು ಮಕ್ಕಳ ಸಾಲ ಕಲ್ಯಾಣ ಸಂಘದ ಹಿಂದೆ ನಮ್ಮ ಗುರುಗಳು ಮಠ ಮಾಡ್ಕೊಂಡು ಅವ್ರೆ. ನಿಮ್ಗೆ ಯಾರ್ಯಾರಿಗೆ ಏನೇನು ಬೇಕು ಅನ್ನೋದ ನಮ್ಮ ಮಠದ ಹತ್ರ ಬಂದ್ರೆ ನಮ್ ದೊಡ್ಡ ಸ್ವಾಮಿಗಳು ಕೊಟ್ಟಿ ಕಳಿಸ್ತಾರೆ. ಯಾವ ಗಿರಾಕಿಗಳು ಬೇರೆ ಕಾಣ್ತಾ ಇಲ್ವಲ್ಲ, ನಮ್ ಸ್ವಾಮಿಗಳು ಬೇರೆ ಲೇಡಿ ಗಿರಾಕಿ ಇಲ್ಲದೆ ಬರ್ಲೇಬೇಡ ಅಂತ ಏನ್ ಮಾಡೋದು? ಯೌವನಾವೃದ್ಧಿ, ಪಿತೃಭಾಗ್ಯ, ಉದ್ಯೋಗ ಅಭಿವೃದ್ಧಿ, ಗಂಡು ಇಲ್ದಿರೋರ್ಗೆ ಗಂಡು, ಹೆಣ್ಣು ಇಲ್ದಿರೋರ್ಗೆ ಹೆಣ್ಣು. ಹಳೆ ಬಸ್ ಸ್ಟ್ಯಾಂಡ್ ಅಲ್ಲಿ ಯಾರು ಲೇಡೀಸೇ ಕಾಣ್ತಾ ಇಲ್ವಲ್ಲಪ್ಪ. ಅಷ್ಟೊಂದೆಲ್ಲಾನು ಅಭಿವೃದ್ಧಿ ಆಗ್ಬಿಟ್ಟಿದ್ದಾರೆ ಹೆಣ್ಮಕ್ಳು. ಕಷ್ಟದಲ್ಲಿ ಹೆಣ್ಮಕ್ಳು ಬೇರೆ ಸಿಗ್ತಾ ಇಲ್ವಲ್ಲ. ತಾರುಣ್ಯ ಭಾಗ್ಯ, ತಾರುಣ್ಯ ಭಾಗ್ಯ, ಯೌವನಾವೃದ್ಧಿ, ಮಕ್ಳಿಲ್ದಿರೋರ್ಗೆ ಮಕ್ಳು ಭಾಗ್ಯ, ಉದ್ಯೋಗ ಇಲ್ಲದವರಿಗೆ ಉದ್ಯೋಗ ಭಾಗ್ಯ. ನಮ್ ದೊಡ್ಡ ಬುದ್ಧಿಯವ್ರು ಅವರೇ ಕೊಡ್ತಾರೆ. ಇಷ್ಟೊಳಗೆ ನಿಮ್ಗೇನ್ ಬೇಕು ಕೇಳ್ಕೊಳ್ಳಿ.
ಅಪ್ಪರೇ, ಏನ್ರಿ ಇದು ಎಂಟದ ಬಿಲ್ಲು?
ಆ ಓ, ಇದು ಎಂಟ್ರು ಬಿಲ್ ಅಲ್ಲ ಕಣಮ್ಮ, ಯಾಂಡ್ ಬಿಲ್ಲು. ಓ ಚೀಟಿ ಅಂದ್ರೆ ಪ್ರಚಾರ ಪತ್ರಿಕೆ ಅಂತ.
ಓ ಇತ್ತಾಗೆ ಏನ್ತ್ರ ಪ್ರಚಾರ ಮಾಡ್ತಾ ಇದ್ದೀರಿ ಅಪ್ಪರೇ?
ಏಯ್ ಬಡಿದಂಗೆ ಓದಕ್ ಬಂದ ಗೊಂಬೆ ನೋಡ್ಕೊತಾ ಇದೆಯಾ?
ಹಾ
ತಬಕ ಓದು.
ಹೇಳಿಲ್ವಮ್ಮ, ಯೌವನ ವೃದ್ಧಿ, ತಾರುಣ್ಯ ಬಲ, ಉದ್ಯೋಗ ಅಭಿವೃದ್ಧಿ, ಇಷ್ಟರೊಳಗೆ ನಿಮಗೇನಿಲ್ವೋ ಅದಕ್ಕೆ ಕೇಳ್ಕೊಳ್ಳಿ.
ಹಾ
ಬುದ್ಧಿ ನಿಮ್ಗೆ ಹೇಳಿದ್ರಿ ಅಲ್ಲ,
ನಿಂಗಿಲ್ಲ ಅಂತ ಅವ್ನಿಗೆ ಗೊತ್ತಾಯ್ತು.
ಹ್ಮ್ ಹ್ಮ್
ಎಲ್ಲ ಬೇಡ, ಕೊನೆಯಲ್ಲಿ ಹೇಳಿದ್ರಿ ಅಲ್ಲ ಮಕ್ಕಳ ಭಾಗ್ಯ ಅಂತ, ಅದಕ್ಕೆ ತೊಡ್ಕಟ್ಟಾವ್ ನಿಂತೋಗಮಿ ನಾವು.
ಮಕ್ಕಳು ಬ ಹಾ
ಹಂಗೇನಾರ ಆದ್ರೆ ಮಕ್ಕಳ ಭಾಗ್ಯ.
ಹಾ
ಹೌದು. ಏಯ್ ಮಾಳೆ ನೋಡು, ನಮ್ಮ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಬಡದ ಅರ್ಕ್ ಮಳೆಲಂತೆ ಜೇನಿರುದು, ಸ್ವಾಮಿಗಳು ಸಿಕ್ಬಿಟ್ಟವ್ರೆ.
ಹಾ ಹಾ
ಆ ನೋಡ್ಮ ಎದ್ದೋಗು ಮಾತು ಬಿದ್ದೋಲಿ.
ಹಾ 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 ಅಯ್ಯೋ
ಆ ಅದೇನು ಕೇಳ್ಕೊಬಿಡು, ಅವ್ರು ಹೇಳೋದು ನಂಗೆ ಗೊತ್ತಾಯ್ತಾ ಇಲ್ಲ. ನಿನ್ನ ಹೆಸರು ಕೆದರ್ಸ್ ಕೇಳು.
ಅವೆಲ್ಲ ಗೊತ್ತಾಗಿರೋದಕ್ಕೆ ಅದಾಗಿರೋದು.
ನನಗೆ ಅವ್ರು ನೋಡ್ತಾ ಇದ್ರೆ ನಾಚಿಕೆ ಆಯ್ತೈತೆ. ನೀನೇ ಕೇಳು,
ಆ ಯಾ ನಾಚ್ಕಂದಿಯ? ರಾತ್ರಿ ಹೊತ್ತು ಎರಡು ನೋಟಿದ್ದವು, ಹಗಲೊತ್ತು ಒಂದಕ್ಕೆ ಬಂದು ನಿಂತ್ಕತ್ತದ. ನಾಚಿಕೆ ನಾಚಿಕೆ ಯಾ ಹೋಗಮ್ಮಿ.
ನೀನೇ ಕೇಳು, ಕೇಳು,
ಏನೇ ಕೇಳೋ ಕೇಳೋ.
ಏ ಏನು ಗಂಡ ಹೆಂಡತಿ ಹಿಂಗ್ ಶುರು ಮಾಡಿದ್ರಲ್ಲ, ಇಲ್ಲೇ ಏನ್ ಜಗಳ ಮಾಡ್ತೀರಿ?
ಕೇಳು,
ಮನೆಗೆ ಹೋಗಿ ರೂಮ್ಗೆ ಬಾಕ್ಲಾಕಂದ್ರೆ ಇನ್ನಂಗ್ ಜಗಳ ಆಡ್ಬೇಡ.
ಆ ಜಗಳ ಆಡೋಕೆ ಬಾಕಲಿ ಹಾಕಬೇಕಾ ಸ್ವಾಮಿ?
ಕೇಳಿಸ್ಬಿಡ್ತು ಕೇಳಿಸ್ಬಿಡ್ತದೆ ಶಿಷ್ಯ.
ಹಾ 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 ಯಾವ ಕಡೆಯವ್ರ?
ನಾವಿಲ್ಲೇ ಮದ್ದೂರವ್ರ ಕಣ, ಏನ್ ಬೇಕು ಕೇಳ್ಕೊಳ್ಳಿ ಅಂದ್ರೆ
ಹಾ ಕೇಳ್ಕಮ್ಮಿ.
ನೀನೇ ಕೇಳು.
ತೋ ಹೆಂಗ್ ಕೇಳ ನಾವು ಏನ ತಿಳ್ಕಂದ್ರೆ ನೀನ ಕೇಳು.
ಅದೇನ್ ತಿಳ್ಕೊಂಡ ನಾನು ಇಡೀ ಊರಿಗೆ ಗೊತ್ತಂತೆ. ಅವ್ರ ಹೆಸರು ತಿಳ್ಕೊಂಡ್ರೆ ಏನಾದದು?
ಅದೇನ್ ಸಬ್ಸಿಡಿ ಗೊಬ್ಬರವೇ ಬಾಯ್ಬಿಟ್ಟು ಕೇಳಲಿಕ್ಕೆ ಕೇಳಕ್ಕೆ ಹೋಗ ಕೇಳ್ಕೋಗು.
ಏ ಕೇಳೋ ನೀವೇನ್ ಹಿಂಗ್
ಸುಮ್ಮನಿರ್ರಿ, ಏ ಬರೋದು ಬಂದಿದ್ದಾರೆ ಕೇಳ್ಕೊಂಡು.
ಇಷ್ಟೊಂದು ನುಲಿತಾರದ್ ನೋಡಿದ್ರೆ ವ್ಯವಹಾರ ಆಗಿರೋ ಕಾಣುದಿಲ್ಲ ಕಣೋ.
ಆ ನನ್ನ ಹೆಸರು ಸ್ವಾಮಿಯರ ಹೇಳ್ಬಿಡ್ತೀನಿ.
ಹಾ
ನನ್ನ ಹೆಸರು ಮರಿಯಪ್ಪ ಸ್ವಾಮಿ.
ಮರಿಯಪ್ಪನೇನು
ಮುನ್ಸಿಪಾಲ್ಟಿಲ್ಲ ಅವನೇ,
ಮುನ್ಸಿಪಾಲ್ಟಿಲಿ ಇದೆಯಾ?
ಪರ್ಮನೆಂಟ್ ಪರ್ಮನೆಂಟ್ ಆನಿಲ್ಲ, ಟೆಂಪ್ರರಿ
ಹೌದಾ? ಸಾಕ್ ನಿಲ್ಸಪ್ಪ, ನಾನು ನಿನ್ನ ಹೆಸರು ಮಾತ್ರ ಕೇಳಿದೆ, ಮುಂದೆ ನಾನು ಕೇಳ್ಕತ್ತೀನಿ.
ಅವಳಿಗಾಗದೆ. ಹ್ಮ್ ಹ್ಮ್
ಅಂದಾಗೆ ಅವಳ ಹೆಸರು
ಆ
ಅವಳ ಹೆಸರು ಅಂದೆ.
ಅವ್ರ ಹೆಸರು ಅನ್ನಿ, ನಾನೇ ಇಷ್ಟಿಂಗ್ ಗಂಟ ಅವಳು ಅಂತ ಕರೆಂಡಿಲ್ಲ, ಅವರು ಅವ್ರು ಅಂತೀರ.
ನೀನ್ ಅವಳು
ಆ ಏ ಸ್ವಾಮಿ, ನನ್ನ ಹೆಸರು ನನ್ನ ಹೆಂಡತಿ ಚಾಕಿ ಮರಿ ಸಾಕ್ತಂಗೆ ಸಾಕಿರೋದು. ಓ ಪಡಕ್ಲು ಅಂತ ತಿಳ್ಕೊಬಿಟ್ಟಿದಾರಿಯಾ?
ಅಪ್ಪ ನೀ ಅಪ್ಪ ನಿನ್ನ ಚಾಕಿ ಮರಿ ಸಾಕ್ದಂಗೆ ಸಾಕೆ ಮರಿ ಕೊಡೋಕಾಯ್ತಲ್ಲ ಅಂತ ನನಗೆ ಗೊತ್ತಾಯ್ತು.
ಹಾ
ಅವಳ ಹೆಸ್ರೇನು?
ಅದಕ್ಕೆ ಹೇಳೋದು ನಮ್ ಬಂಡವಾಳ ಎಲ್ಲ ಇನ್ನೊಬ್ರು ತವ ಬಿಚ್ಚಬೇಡ
ಆ ಸುಂದರ.
ನಾವು ಸ್ವಾಮಿಗಳು, ಹೆಣ್ಮಕ್ಳನ್ನ ಅವಳು ಇವಳು ಅಂತ ಕರೆದ್ರೆ ಏನ್ ತೊಂದರೆ ಇಲ್ಲ.
ಬಿಚ್ಚಬೇಡ ಬಿಚ್ಚಬೇಡ ಅಂತ.
ಹಾ
ಅವಳ ಹೆಸ್ರೇನು ಅಂದೆ.
ಊರವರೆಲ್ಲ ಆಡ್ಕೊಳಕ್ ಆಯ್ತದೆ ಬಾಳು.
ಏನ ಐನವ್ರ ಮದುವೆ ಆದಾಗ್ಲ ನಡೀತಿ ಹೆಸರು ಹೇಳ್ಕ ನಾಚ್ಕೊಂಡ್ ಹೇಳಲಿಲ್ಲ ಕಣ, ಅವಳನ್ನೇ ಬಿಡ್ತೀನಿ ಸುಮ್ಮಿರಿ.
ಸರಿ.
ಅಯ್ಯೋ ಅವ್ರ ಏನ್ ಕೇಳ್ತವ್ರೆ, ನೀನ್ ಏನ್ ಹೇಳ್ತಾ ಇದೀಯಾ ಅಂತ.
ಹೇಳಮ್ಮಿ.
ಅಯ್ಯೋ
ಹಾ ಸ್ವಾಮಿ ಮಾಳವ್ವ.
ಹ್ಮ್ ಓ ಮಾಳವ್ವ, ಮಾಳವ್ವ ನಿನಗೇನು ಬೇಕು ಕೇಳವ್ವ.
ಹ್ಮ್
ಅಪ್ಪರೇ, ಮತ್ತೆ ಮತ್ತೆ
ಹ್ಮ್ ಮತ್ತೆ ಮತ್ತೆ
ಅತ್ತಗೆ ಅತ್ತಗೆ ನಿಂತ್ಕೊಳ್ಳಿ.
ಪರ್ಮನೆಂಟ್ ಆಲಿಲ್ಲ ಮುನ್ಸಿಪಾಲ್ಟಿ.
ಸ್ವಾಮಿ ಸರ್ವೆ ನಂಬರ್ಲ ಇದು ಗ್ರಾಮ ಠಾಣ.
ಹ್ಮ್ ಇದು ಲೆವೆನ್ ಬಿ ಲೆವೆನ್ ಎಲ್ಲ ನಂಗೂ ಗೊತ್ತು ಸ್ವಾಮಿ.
ಆ ಕಾಳೆ ಕೇಳು,
ಅಪ್ಪರೇ, ನನ್ನ ಹೆಸರು
ಹ್ಮ್ ಹೆಸರು
ನನ್ನ ಹೆಸರು
ಹೆಸರು ಆಲೆ ಹೇಳ್ದಕ್ಕನ ಏನ್ ಭಾಗ್ಯ ಬೇಕು ಕೇಳು.
ಹಂಗಂತೀರಾ?
ಎದ್ರಕಬಿಟ್ಟವಳೆ.
ಹ್ಮ್
ಮಕ್ಕಳು ಬೇಕ್ರಿ.
ಭಾಗ್ಯ. ಹ್ಮ್ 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 ಸೊಸೈಟಿ ಪರ್ಮನೆಂಟು ಅದೇನೋ ಗ್ರಾಮ ಠಾಣ ಅಂದ್ರು ಮಾಡುದ್ನೇ ಮಾಡ್ಲಿಲ್ಲ ಅನ್ನು. ಯಾವ ಸೊಸೈಟಿ ಗ್ರಾಮ ಠಾಣ ಇದ್ರೇನು, ಮಕ್ಕಳು ಭಾಗ್ಯ ಬೇಕೇ? ಇದಕ್ಕೋಸ್ಕರನೇ ನಮ್ಮ ಸ್ವಾಮಿಗಳು ಹಿಮಾಲಯ ಪರ್ವತದಿಂದ ಬಂದವ್ರೆ, ನಿಮ್ಮಂತೆಯವ್ರಿಗೆ ಮಕ್ಕಳ ಭಾಗ್ಯ ಕೊಡ್ಬೇಕು ಅಂತ. ನೀವು ಒಂದು ಕೆಲಸ ಮಾಡಿ,
ಹ್ಮ್
ಹೇಳಿ ಅಪ್ಪರೇ,
ನಮ್ಮ ಸ್ವಾಮಿಗಳು ಯಾವ ತರ ತಪಸ್ ಮಾಡೋರು ಗೊತ್ತಾ?
ಹೆಂಗ್ ಮಾಡಿದರು?
ಕಾಲ ಕೆಳಕ್ ಮಾಡ್ಕೊಂಡ್ ತಲೆ ಮ್ಯಾಕ್ ಮಾಡ್ಕೊಂಡ್ ತಪಸ್ ಮಾಡ್ತಾರೆ.
ಆಹಾ
ನಿಮ್ ತರನೇ ಪಂಚೆ ಉಟ್ಕೊಂಡಿದ್ರ?
ಖಂಡಿತ.
ಇಲಿಗಿಲಿ ಏನ್ ಬಂದ್ ಕೌರ್ಲು ಇಲ್ವಾ ಸ್ವಾಮಿಗಳದ?
ಏ ಇಲ್ಲ ಇಲ್ಲ, ನಮ್ಮ ಸ್ವಾಮಿಗಳು ವಿದ್ಯಾ ದಿವ್ಯ ಪುರುಷರು, ಹಂಗೆಲ್ಲ ಕವರಲ್ಲ. ನೀವು ನಾಳೆ ದಿನ ಸೋಮವಾರ ಅಮಾವಾಸ್ಯೆ ಸಂಜೆ ಟೈಮಲ್ಲಿ ನಮ್ಮ ಮಠಕ್ಕೆ ಬಂದ್ಬಿಟ್ಟು
ಹ್ಮ್
ಹ್ಮ್ ಹ್ಮ್
ಗಂಧಕಡ್ಡೆ, ಕರ್ಪೂರ, ಊದ್ಬತ್ತಿ, ತತ್ತಿ.
ಮೊಟ್ಟೆಯ
ಏ ತತ್ತಿ ಅಂದ್ರೆ ಅದಲ್ಲ ಕಣೋ, ಗಂಧಕಡ್ಡಿ ಗಂಧಕಡ್ಡಿ,
ಊದ್ಬತ್ತಿ ಊದ್ಬತ್ತಿ.
ಊದ್ಬತ್ತಿ.
ಓ ಊದ್ಬತ್ತಿ ಅದನ್ನ ತಕೊಂಡು ಹಾ ನಮ್ಮ ಮಠಕ್ಕೆ ಬನ್ನಿ, ಎಲ್ಲ ರೆಡಿ ಮಾಡ್ತಾರೆ ನಮ್ಮ ಮಠ.
ಹಾ ಗಾಬರಿ ಆಗ್ಬಿಟ್ಟಿದ್ದಾರೆ. ಹಾ ಹಾ ಅಂದ್ರೆ ಇಷ್ಟೆಲ್ಲ ತಕೊಬಂದು ಕೊಟ್ರೆ ಕೊಟ್ಟು ಕಳಿಸ್ಬಿಟ್ಟಾರಿ ಮಕ್ಕಳ.
ಹಾ ನೀವು ಇತ್ತಿನ ತಗೋಬಾ, ಹತ್ತಿಂದ ಮಕ್ಳು ಕೊಡ್ತೀವಿ, ಹೋಗಿ ಅಂಗನವಾಡಿಗೆ ಸೇರ್ಸ್ಕೊಬಿಡು. ಏ ಮಕ್ಳು ಕೊಡುದು ಏನು ಹುಡುಗಾಟ ಅಂತ ತಿಳ್ಕೊಬಿಟ್ಟಿದ್ಯೇನೋ?
ಹಾ ಅಲ್ಲ ಬ ಹಾ
ಮಕ್ಳ ಕೊಡುದು ನಾನಲ್ಲ, ನಮ್ಮ ಸ್ವಾಮಿಗಳು ಕೊಡ್ತಾರೆ. ಇವೆಲ್ಲ ತಗೋಬಾ, ಅವ್ರು ಕೊಡ್ತಾರೆ.
ಓ ನೀವು ಕೊಂಡಾರ ಅನ್ಕಂಡೆ.
ಮೇ
ಇವಾಗ ಅಲ್ಲ, ನಿನಗಾದ್ರೆ ಅರ್ಧ ಅರ್ಧನೇ ಹೋಗದೆ, ಅದು ಪೂರ್ತಿನೇ ಹೋಗದೆ. ಇದೇನ್ ಕೊಟ್ಟದು ಅಂತ ಸ್ವಾಮಿಗಳು, ದೊಡ್ಡ ಸ್ವಾಮಿಗಳು.
ಇಲ್ಲಪ್ಪ
ಅಪ್ಪರೇ, ನಮ್ಗೆ ಅವರೇ ಕೊಡ್ಬೇಕು ಇವರೇ ಕೊಡ್ಬೇಕು ಅಂತ ಏನಿಲ್ರಿ. ಇಲ್ಲಂತೂ ಆಲಿಲ್ಲ, ಯಾರು ಕೊಟ್ರು ನಡೀತದೆ. ಒಟ್ಟಲ್ಲಿ ಕೊಡ್ತಾರಲ್ವೇನ್ರಿ?
ಕೊಟ್ಟೆ ಖಂಡಿತ. ಸ್ವಾಮಿಗಳ ಕೈಲಿ ಆಗದೆ ಇರೋದ್ರು ಕೊನೆಗೆ ನಂತಕ್ಕೆ ಬರೋದು, ನಾನಾರು ಕೊಡ್ತೀನಿ, ಏನ್ ತಲೆ ಕೆಡಿಸ್ಕೊಬಿಡಿ.
ಅಂದ್ರೆ ಕೊಡುದು ಮ್ಯಾಗ್ಲ ಆಫೀಸು.
ಓ ನಮ್ದು ನಮ್ದು ಕೆಳಗ್ಲದು.
ಹಾ ಕೆಳಗ್ಲ ಆಫೀಸು. ಸ್ವಾಮಿ ಮತ್ಕಂದೆ ಎಂಟತ್ತು ವರ್ಷ ಇಲ್ದೇನೆ ನಿಂತಿರೋರ್ಗು ಬಂದು ಕೊಟ್ಟಾರ.
ಓ ಹೇಳಿ ಹೇಳಿ ಹೇಳಿ. ಏ ಚೆನ್ನಾಗಂದ್ರೆ ಎಂಟು ಹತ್ತು ವರ್ಷ ಏನೋ, ಹದಿನೈದು ವರ್ಷ ಆಗಿ ಮಕ್ಳಿಲ್ದವ್ರಿಗೂ ಕೊಡ್ತಾರೆ.
ಹಾ ಇನ್ನ ನಿಮ್ಮಂತ
ಕೇಳ್ ಕೇಳ್ದವ್ರಿಗೆಲ್ಲ.
ಏ ಕೇಳಿ ಕೇಳಿದ್ರಲ್ಲ ಮಕ್ಳು ಭಾಗ್ಯ ಕೊಟ್ಟು ಕಳಿಸ್ತಾ ಇರೋದೆ.
ಹಾ ಮತ್ತೆ ಊರ್ ಸುತ್ತ ಎಲ್ಲಾ ದೇವ್ರಿಗೂ ಕೈ ಮುಗಿದು ಕೈ ಮುಗಿದು ನನ್ ಸಣ್ಣ ಮಾಡ್ಬಿಟ್ಟು ನೀ ದಪ್ಪ ಆಗೋದಲ್ಲ.
ಹಾ
ಹಾ
ನನ್ ದಪ್ಪ ಆಗೋದ್ರ ಬಗ್ಗೆನೆ ಮಾತಾಡು ನೀನು ಯಾವಾಗ ನೋಡಿದ್ರು.
ಹಾ ಆಯ್ತು ಸ್ವಾಮಿ.
ಹಾ
ಅಪ್ಪರೇ, ಈಗ ಕೇಳ್ ಕೇಳ್ದವ್ರಿಗೆಲ್ಲ ಕೇಳ್ ಕೇಳ್ದವ್ರಿಗೆಲ್ಲ ದೊಡ್ಡಪ್ಪರು ಮಕ್ಳು ಫಲ ಕೊಡ್ತಾವ್ರೆ ಅಂತ ಅಂದ್ಮೇಲೆ ದೊಡ್ಡಪ್ಪರ ಹತ್ರ ಸರಿಯಾಗಿ ದಪ್ಪನಾಗಿರೋ ಕರಿ ಬೇರೆ ಇರ್ಬೇಕಲ್ವಾ?
ಮುಗಿದ ಇದಕ್ಕೆ ಅದ್ ಬೇಕಾ ನಮಗೆ? ಆ ಸುದ್ದಿ ಕಟ್ಕೊಂಡ್ ಆ ಯಾವ ಪಾಟಿಯಾರ ಇರ್ಲಿ, ಓಟ್ನಲ್ಲಿ ಒಳ್ಳೇದಾದ್ರೂ ಸರಿ.
ಐತೆ ಐತೆ, ಸರಿಯಾಗಿರು
ಅಲ್ಲ, ನಮಗ್ ಯಾಕೆ ಅವ್ರ ಬೇರೆ ವಿಷಯ, ಇನ್ನು ನಮ್ ಬೇರೆ ನಮಗ್ ಸರಿಯಾಗಿ ಕಂಡಿಲ್ಲ.
ಹಾ ಏ ಸುಮ್ ಕುಂತ್ಕೋ ಸ್ವಾಮಿ.
ಓ ಹಾ ಹ್ಞೂ ಹ್ಞೂ ಏನು
ಆಯ್ತು ಬುಡಿ ಬುದ್ಧಿ, ಏನೋ ಅದು ಒಂದು ಆಗುವಲ್ಲಿ ನೋಡ್ಬಿಡುಮ. ಈಗ ನಿಮ್ದು ಎಲ್ಲಿಯಾ? ಹಾ ಓ ಅಲ್ಲಿ ಹೊಂಟೋದ್ರ?
ಹಾ ಹತ್ರಕ್ಕೆ ಬರಲ್ಲ.
ಬನ್ನಿ. ಇವೆಲ್ಲ ಹೇಳಿದ್ರಿ ಅಲ್ಲ ನಿಮ್ ದೊಡ್ಡ ಸ್ವಾಮಿಗಳು, ನಿಮ್ ಜಾಗ ನಾ ಅಜ್ಜನ ಹೇಳ್ತಾರ, ಕಿರಾಸು ಪರಾಸು ಬೀದಿ ಅವೆಲ್ಲ ಎಲ್ಲಿಯಾ ಅಂದ.
ಹ್ಞೂ ಹ್ಞೂ ಕಣ. ಹ್ಞೂ ಹ್ಞೂ ಹೌದೌದು. ಹಿಂಗೇ ಬಲ್ಚರಿಗೆ ಹೋದ್ರೆ ಎಲ್ಲಮ್ಮ ತಾಯಿ ಆರ್ ಸಿಗ್ತದೆ, ದೇವಸ್ಥಾನದ ಆರ್ಚು ಕಣ.
ಹೋದ್ರೆ ಆ ಆರ್ಚು ಅಂದ್ರೆ ನಮ್ಮಿ
ಒಂದು ಕೆಲಸ ಮಾಡಿಲ್ಲ, ನಿಂಗೆ ಅಡ್ರೆಸ್ ಕನ್ಫ್ಯೂಸ್ ಆಯ್ತದೆ.
ನಂಗೇನ್ ಗೊತ್ತು ನಿನಗ್?
ಆರ್ಚು ಅಂದ್ರೆ
ಹಿಂಗೆ ಹೋದ್ರೆ ಎಲ್ಲಮ್ಮ ತಾಯಿ ಆರ್ಚು, ಅಲ್ಲಿ ಎಡಗಡೆ ತಿರಿಕಂದ್ರೆ
ಸ್ವಾಮಿ ಅಲ್ಲೇ ಹೇಳಿ ಕೇಳಿಸ್ತದೆ.
ಅಲ್ಲಿ ಎಡಗಡೆ ತಿರಿಕ ಮುಂದಕ್ಕೆ ಹೋದ್ರೆ ಕೊಲಿ ಸರ್ಕಲ್. ಆ ಕಾವಲ ದುಡ್ಡಿ ಮುಂದಕ್ಕೆ ಹೋಗಿ ಎಡಗಡೆಗೆ ಹೋಗ್ಬೇಡ, ಜಾಗ ಸರಿ ಇಲ್ಲ. ಬಲ್ಚರಿಗೆ ತಿರಿಕೋ, ಹೊಸ ಸೇತುವೆ ಕಟ್ಟವ್ರೆ, ಅದರಿಂದ ಮುಂದಕ್ಕೆ ಹೋಗಿ ರೈಟ್ ತಿರಿಕಂದ್ರೆ ಎಂ ಡಿ ಆರ್ ಆಲೋಬಿಕ್ಸ್ ಅಂತ ರೆಡಿಮೇಡ್ ಕಾಂಪೌಂಡ್ ಒಂದು ಫ್ಯಾಕ್ಟ್ರಿ ಮಾಡೋ ನಮ್ಮ ಸ್ನೇಹಿತ.
ಹಾ ಹ್ಮ್ ಹಾ
ಪಾಟಿ ಎಲ್ಲ ಹೇಳಿದ್ರು.
ಆ ಫ್ಯಾಕ್ಟ್ರಿಗೆ ಆನೆ ಬಂದು ಕೂತಾಗ್ಲೇ ಏನೂ ಆಗಲಿಲ್ಲ.
ಹಾ
ನಮ್ಮ ಸ್ವಾಮಿಗಳು ಮಕ್ಳು ಬಗ್ಗೆ ಕೊಡುವಾಗ ಅಳ್ಳಾಡಿದ್ರೆ ಏನೂ ಆಗಲ್ಲ.
ಹಾ ಹಾ
ಅಲ್ಲಿಗೆ ಬಂದ್ಬಿಡು, ಬಲ್ಚರಿಗೆ ತಿರಿಕಂದು ಎಡಚರಿಗೆ ನೋಡಿದ್ರೆ ಮ್ಯಾಲೆ ನ್ಯಾತಾಡ್ತಾ ಇರ್ತದೆ, ಕೆಳಗೆ ಅಲ್ಲಾಡ್ತಾ ಇರ್ತದೆ.
ಹ್ಮ್ ಏನ
ಮ್ಯಾಲೆ ಬಾವುಟ ನ್ಯಾತಾಡ್ತಾ ಇರ್ತದೆ, ಕೆಳಗೆ ಗಂಟೆ ಅಳ್ಳಾಡ್ತಾ ಇರ್ತದೆ ಎಂದೆ.
ನಾವು ಉತ್ತರ ಕರ್ನಾಟಕದ ಭಾಷೆ ಏನೋ ಅನ್ಕೊಂಡ್ಬಿಟ್ಟಿದ್ವಿ.
ಖಂಡಿತ ಇದು ದಕ್ಷಿಣ ಕರ್ನಾಟಕದ್ದೇ ಭಾಷೆ.
ಹಾ
ಆ ಗಂಟೆ ಕೆಳಗೆ ಆಯ್ಸ್ ಬಂದ್ರೆ ಅಲ್ಲೇ ನಮ್ದು ಗುಳು ಮಠದ ಗುದಿ ಸ್ವಾಮಿಗಳ ಮಠ.
ಆಯ್ತು ಬಿಡಿ, ಅಮಾವಾಸ್ಯೆ ದಿವಸ ಬೇರೆ ಹೇಳಿದರೆ ಒಳ್ಳೇದಾದ್ರೂ ಆದದು.
ಹ್ಮ್ ಹ್ಮ್ ಸರಿ,
ಅಪ್ಪರೇ,
ಬರ್ಮ ಸ್ವಾಮಿ.
ನಾ ಹೇಳದ್ ಅಡ್ರೆಸ್ಗೆ
ಹೆಂಗಿದ್ರು ಹೆಂಗಿದ್ರು ಸ್ವಾಮಿಗಳದು ಗಂಟೆ ಅಂದ್ರಲ್ಲ, ಇವನೊಬ್ಬ ಹೊಡೆದ್ರೆ ಸಾಕ, ಇಲ್ಲ ನಾನು ಹೊಡೆದ್ಬಿಟ್ಟು ಬರ್ಬೇಕಾ?
ಹೆಣ್ಮಕ್ಳು ಮಾತ್ರ ಹೊಡಿಬೇಕು.
ಇವನ್ ಮುಟ್ಟಕ್ಕೆ ಇಲ್ಲ.
ಬಗ್ಗಿಸ್ಕ ಕರ್ಕಬಾ. ಸರಿ, ನಾ ಬರ್ಲಾ?
ಏಯ್ ಹಾ
ನಾವು ಬಂದೇವ,
ನಾವು ಬಂದೇವ, ನಾವು ಬಂದೇವ, ನಾವು ಬಂದೇವ, ನಾವು ಬಂದೇವ ಪ್ರಚಾರ ಮಾಡಲಿಕ್ಕ, ನಾವು ಬಂದೇವ ಮಕ್ಕಳ ಬಗ್ಗೆ ನೀಡಲಿಕ್ಕ.
ಏಯ್ ನಾರಿಮಣಿ ಬಾಯ್ಲಿ, ಆ ಒಯ್ಯ ಅಂಬುರ್ಕ ತಪ್ಕತವನೆ. ಹಾ ನಿನ್ನೇನು ಕರ್ಕ ಬೈದಾನೆ ಕಟ್ಕ ಬೈದಾನೆ ಮೇ
ಹಂಗಲ್ಲ, ಅಂದ್ರೆ ದಾರಿ ತೋರಿಸ್ತೀನಿ ಅಂತ ಹೇಳಿದ್ರಲ್ಲ, ಅದಕ್ಕೆ ದಾರಿ ಕಂಡದೇನೋ ಅಂತ ಬಗ್ ನೋಡ್ತಾ ಇದ್ದೆ.
ಇನ್ನಂಗ
ಅವಯ್ಯ ಹಿಂದಾಕಿರೋದ್ ನಂಗೆ ಗೊತ್ತೇ ಆಗ್ಲಿಲ್ಲ.
ರೋಡಲ್ಲಿ ನ್ಯಾತಾಕಿತಾರಲ್ಲ ಆ ಫೋನು ಅಂತ ತಿಳ್ಕೊಂಡೆ ಬಂದವರೆಲ್ಲ ತಪ್ಕಕ್ಕೆ. ಏಯ್ ಇದೇ ಬರತ್ತದೆ, ಒಳ್ಳೆ ಬುದ್ಧಿ ಕಲಿ.
ಇದ್ಯಾ?
ಹಾ
ಆಯ್ತು, ಕಲಿತೀನಿ ಬಿಡು. ಅದೇ ಯಾಕ?
ಹಾ ಹಾ
ಹಾ, ಮತ್ತೆ ಹೆಂಗಿದ್ರು ಸ್ವಾಮಿಗಳು ಬಂದವರಲ್ಲ, ಮಕ್ಳು ಎಷ್ಟ್ ಕೇಳಿಯೇ?
ಮಕ್ಕಳ ಅಯ್ಯಯ್ಯೋ, ಈಗ ಅದೇನೋ ಹೆಚ್ಚಗಂತ ಓಸುಕ ದುಡ್ಡು ಓಸುಕಾಗುದು ಅಂತ ಒಂದಿರ್ಲಿ ಬಿಡು, ಒಂದ್ ಸಾಕದ್ವೆ.
ಹಾ, ಒಂದು ಬರೀ ಒಂದು.
ಇನ್ನು ಹನ್ನೊಂದೇ
ಹನ್ನೊಂದು ಹುಡ್ಸಿದಿದ್ರೆ ನಮ್ದೇ ಒಂದು ಕ್ರಿಕೆಟ್ ಟೀಮ್ ಕಟ್ಬೋದಾಗಿತ್ತ.
ಏಯ್, ಸಿದ್ದರಾಮಯ್ಯನೂ ಅಕ್ಕಿ ಕೊಡ್ತಾನೆ.
ಹ್ಮ್
ಬಟ್ಟೆ ಅಂಗಡಿಗೆ ಹೋಗಿ ರೇಟ್ ಕೇಳಿದ್ದಿ, ಹನ್ನೊಂದು ಎಕರೆಗೂ ಎಷ್ಟಾಯ್ತದ ಬಟ್ಟೆ ಅಂತ?
ಬೇಡ ಬಿಡು, ಹಂಗೆ ಓಡಾಡ್ಲಿ ಬೀದಿ ತುಂಬಾ ನಮ್ಮ ಮೈಕ್ಳು ತಾನೆ.
ಹಾ ಆ ಅಲ್ಲಿ ಬಿಡು.
ಕೇಳದ್ ಕೇಳ್ತೀವಿ, ನಾಲ್ಕು ಗಂಡು ಒಂದ್ ಹೆಣ್ಣು ಕೇಳುಮ.
ನಾಕ ನಾನೇನು ಮಡುಗ್ ಮಾಡಿದೆ ನೀನು?
ಹಾ
ಏಯ್, ನಾಲ್ಕು ಯಾಕಮ್ಮಿ?
ಹಂಗಲ್ಲ ಇದೆಯಾ, ನಾವ್ ಸತ್ರೆ ನಮ್ಮನ್ನ ಹೊತ್ಕೊಂಡು ಹೋಗಕ್ಕೆ ನಾಲ್ಕು ಗಂಡ ಐಕ್ಳು ಬೇಕಾಯ್ತವೆ. ಲಬ ಲಬ ಅಂತ ಬಾಯಿ ಬಡ್ಕಳಕ್ ಒಂದ್ ಹೆಣ್ಮಗ ಇರ್ಲಿ. ಅದಕ್ಕೆ ಕೇಳದ್ ಕೇಳ್ತೀವಿ, ನಾಲ್ಕು ಗಂಡು ಒಂದ್ ಹೆಣ್ಣು ಕೇಳುಮ.
ಏ ಹನ್ನೆರಡು ಟ್ರಾಕ್ಟ್ರು ಹದಿನಾಲ್ಕರ ಜಮೀನಿರೋರೆಲ್ಲ ಒಂದೊಂದು ಮಡಿಕ ನಿಂತವ್ರೆ. ಈ ಬಡಿ ಜೈನ್ ರಪ್ಪ ಕೊಟ್ಟು ಕಳಿಸ್ಬಿಟ್ಟವ್ನೆ.
ನನ್ಗದೆಲ್ಲ ಗೊತ್ತಿಲ್ಲ, ನನ್ನ ನಾಲ್ಕು ಒಂದ್ ಹೆಣ್ಣು ಬೇಕು.
ಏ ಯಾತ್ಯಾತ್ಕೋ ಒದ್ದಾಡಿದ್ರೆ ನೀ ಯಾಕೆ ಇದಕ್ಕೆ ಒದ್ದಾಡ್ತಾ ಇದೀಯ? ಅಯ್ಯೋ, ನೀನ್ ಮನ್ಕನಾಗ ಹೇಳು,
ಎತ್ಕೋ ಎತ್ಕೋ.
ಏನು ಎತ್ತೋಂಗ್ ಮಡಗಿದೀಯ ನನ್ನ? ಹ್ಮ್ ಸಂಜೆ ಹೊತ್ತಲ್ಲಿ ಬಿದ್ರೆ ಆಯ್ತಕ್ಕ ಜೆ ಸಿ ಬಿ ಬರ್ಬೇಕಾಯ್ತೆ. ಹಾ ಆಯ್ತು ಕಣಮೆ, ನಾವು ನಾ ಮಾದಿಗ್ರಲ್ವೇ, ಜನಸಂಖ್ಯೆ ಕಡಿಮೆ.
ಹ್ಮ್ ಮತ್ತೆ ಅದಕ್ಕೆ ಹೇಳಿದ್ದು.
ಹಾ ಸತ್ತೋಗ್ಬಿಟ್ರೆ ದಪಾನ್ ಮಾಡೋಕೆ ಹೊರಕ್ಕೆ ನಾಲ್ಕು ಬೇಕು, ಅರ್ಚ್ಕೋಕ್ ಒಂದ್ ಬೇಕು, ನಾಲ್ಕು ಅರ್ಚಕ್ಕೆ ಒಂದು ಕಿರ್ಚಕ್ಕೆ ಐದು ಆಲಿ ಆಯ್ತು ಬಿಡು.
ಹ್ಮ್ ಹ್ಮ್ ಬೇಕು ಮತ್ತೆ ಒಂದು ಬೇಕು. ಹ್ಮ್ ಹ್ಮ್ ಹ್ಮ್
ನನಗೇನು ಮೂರಲ್ಲಿ ಕೂತ್ಕೊಂಡು ನೋಡೋಣ ಏನೋ ನೀನಲ್ಲೊಮ್ಮೆ ಐದ್ನಾರು ಏರು, ಹತ್ನಾರು ಏರು, ಹನ್ನೆರಡ್ನಾರು ಏರು, ಹಾಳಾದವು ಮನೆ ತುಂಬ ಬರೀ ಅಭಿ ಆಯ್ತು. ನಿಮ್ಮ ಅವನು ಸಂತೋಷ ಆಯ್ತಲ್ಲ, ಅಷ್ಟು ಸಾಕು. ಹಾ ನಡಿ.
ಆಯ್ತು ಆಯ್ತು, ಹಂಗಾದ್ರೆ ನಾಲ್ಕು ಒಂದು ಐದು.
ಹಾ ಇದೆ. ಏ ಆಡ್ಬೇಡ.
ಮಾಳವಂಗುವೆ ಮರಿಂಗುವೆ ನಮ್ಮ ಮಠದ ಅಡ್ರೆಸ್ ಹೇಳಿವ್ನೆ. ಮಠಕ್ಕೆ ಹೊಂಟೋದ್ರೆ ನಮ್ಮ ಸ್ವಾಮಿಗಳು ಕ್ಯಾಚ್ ಹಾಕೊಂಡ್ಬಿಡ್ತಾರೆ. ಅಲ್ಲಿಗಿಂತ ಮೊದಲು ಅವರು ಮುಂದ್ಲು ಬಾಗ್ಲಲ್ಲಿ ಹೋದ್ರೆ ನಾನು ಇತ್ಲು ಇತ್ಲು ಕಡೆಯಿಂದ ಹೋಗಿ ನಾನೇ ಕ್ಯಾಚ್ ಹಾಕೊಂಡ್ಬಿಡ್ತೀನಿ ಅವರ. ಮಾಳು, ನೀನೇನಾರ ನಾಳಕ್ ನಮ್ಮ ಮಠಕ್ಕೆ ಬಂದ್ರೆ ನಂದೇ ದರ್ಬಾರು ಮಾಳು. ಆಹಾ.
ಪ್ಲೇ ಮಾಡ್ರ.